ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ಹೇಳ್ತಾ ನನ್ನ ಮಾತನ್ನು ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಟಾಪಿಕ್ ಹೋಗೋಕ್ಕಿಂತ ಮೊದಲು ನಮ್ಮ ದೇಶ ಎಷ್ಟು ಮಹಾನ್ ಆಗಿತ್ತು ಅಂಥೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ನಮಗೆ ಎಂಜಾಯ್ ಬೇಕಂತ ಹೇಳಿ ನಾವು ಏನು ಮಾಡ್ತೀವಿ, ಅಕ್ ಅತಿಯಾಗಿ ಕೋಲ್ಡ್ ಇರುವುದು ಯುರೋಪಿಯನ್ ಕಂಟ್ರೀಸ್. ಯುರೋಪಿಯನ್ ಕಂಟ್ರೀಸ್ ನಾವು ಹೋಗೋದೇ ಬೇಡ, ಎದಕ್ಕಂದ್ರೆ ನಮ್ಗೆ ಜಮ್ಮು ಕಾಶ್ಮೀರ ಐತಿ. ನಾವು ಅರೇಬಿಯನ್ ಕಂಟ್ರೀಸ್ ಹೋಗೋದೇ ಬೇಡ, ಎದಕ್ಕಂದ್ರೆ ನಮ್ಮ ಕಡೆ ರಾಜಸ್ಥಾನ ಐತಿ. ಈ ರೀತಿ ನಮ್ಮಲ್ಲಿ ಹಲವಾರು ಇಡೀ ಜಗತ್ತಿನಲ್ಲಿರುವಂತಹ ಅಷ್ಟು ಏನು ವೈವಿಧ್ಯತೆ ಆಗಿರುವಂತಹ ನೂರ ತೊಂಬತ್ನಾಲ್ಕು ದೇಶ ಅದಾವಲ್ಲ, ಅಷ್ಟು ವೈವಿಧ್ಯತೆ ನಮ್ಮ ದೇಶದಾಗ ಐತಿ. ಹಾಗಾಗಿ ನಾವು ಏನು ಹೇಳ್ಬೋದಂದ್ರೆ ಇಡೀ ದೇಶ ನಮ್ದು ಏನೈತಲ್ಲ ಅದು ಒಂದು ಜಗತ್ತು ಅಂತ ಹೇಳ್ಬೋದು. ಭಾರತ ದೇಶ ಅಂದ್ರೆ ಕೇವಲ ಒಂದು ದೇಶ ಮಾತ್ರ ಅಲ್ಲ, ಅದು ಒಂದು ಜಗತ್ತು. ಆ ಜಗತ್ತಿನಲ್ಲಿ ಏನಾಗ್ಯಾವ ಅಂದ್ರೆ ನಾವೆಲ್ಲರೂ ಅದೀವಿ. ಇಂಡಿಯಾ ಅಂದ್ರೆ ಅದರ ಅರ್ಥ ಗೊತ್ತೈತಿ ಯಾರಿಗಾದರೂ? ಇಂಡಿಯಾ ಅಂಥೇಳಿ ಹೆಸರು ಬರೋಕೆ ಕಾರಣ ಗೊತ್ತೈತಿ? ಹಾಂ, ನಂಗೆ ಗೊತ್ತೈತಿ ನೀವು ಇದೇ ಆನ್ಸರ್ ಮಾಡ್ತೀರ ಅಂಥೇಳಿ. ಇಂಡಸ್ ನದಿ ಅಂದರೆ ಸಿಂಧೂ ನಾಗರಿಕತೆಯಿಂದ ಬಂದಿರೋದು ಇಂಡಿಯಾ ಅಂತ ಹೇಳ್ತೀವಿ. ಆದ್ರೆ ಬೇರೆ ದೇಶದವ್ರು ಇಂಡಿಯಾ ಅಂತ ಅಂದ್ರೆ ಅರ್ಥ ಏನು ಗೊತ್ತೈತಿ? ಲ್ಯಾಟಿನ್ ಲ್ಯಾಂಗ್ವೇಜ್ ಎಲ್ಲರಿಗೂ ಗೊತ್ತೈತಿ, ಜಾಸ್ತಿ ಪ್ರಸಿದ್ಧವಾಗಿರುವಂತಹ ಲ್ಯಾಂಗ್ವೇಜ್. ಆ ಭಾಷೆ ಒಳಗೆ ಇಂಡಿಯಾ ಅಂದ್ರೆ ದೇವರ ಮಕ್ಕಳಿರುವಂತಹ ಜಾಗ ಅಂತ, ಅಂದರೆ ಸ್ವಯಂ ದೇವರು ಇಲ್ಲಿ ಇದ್ದಾರೆ ಭಾರತ ದೇಶದಾಗ. ಈ ದೇಶದ ಚೀನಾದಾಗ ಏನು ಮಾಡ್ತಾರಂದ್ರೆ ಒಂದು ವಾಕ್ಯವನ್ನು ಹೇಳ್ತಾರೆ. ಅಲ್ಲಿ ಒಬ್ಬರು ನಮ್ಮ ಭಾರತದ ಪ್ರವಾಸಿಗರು ಹೋಗಿದ್ರಂತೆ. ಅವಾಗ ಅವ್ರಿಗೆ ಅಲ್ಲಿ ನೋಡಿ ಏನು ಅನ್ನಿಸ್ತಂದ್ರೆ ಭಾಳಷ್ಟು ಆಶ್ಚರ್ಯಕರ ಆಯ್ತಂತೆ. ಅಲ್ಲಿ ಏನಿತ್ತಂದ್ರೆ ಏನೋ ಒಂದು ಸೆಂಟೆನ್ಸ್ ಬರ್ತೈತಂದ್ರೆ, ನೀನು ಏನಾದರೂ ಚೀನಾದಲ್ಲಿ ನೂರು ಜನ್ಮನ ತೊಗೊಂಡು ನೂರು ಜನ್ಮ ತೊಗೊಂಡು ಎಷ್ಟು ಪುಣ್ಯನ ಗಳಿಸ್ತಿಲ್ಲ, ಅವಾಗ ನೀ ಏನು ಮಾಡ್ತೀಯ ಅಂದ್ರೆ ಭಾರತ ಜನ್ಮದಾಗ ಭಾರತ ಭೂಮಿ ಒಳಗೆ ಜನ್ಮ ತಗೋತೀ ಅಂತ ಹೇಳಿ. ಆ ವಾಕ್ಯವನ್ನು ನೋಡಿ ಅವ್ರಿಗೆ ಏನು ಅನಿಸ್ತಪ್ಪ ಅಂದರೆ, ವಾಹ್, ನಾನು ಭಾರತೀಯ ಅದನ್ನಲ್ಲ ಅಂಥೇಳಿ ಹೆಮ್ಮೆ ಅನಿಸ್ತಂತೆ. ಹಾಗಾಗಿ ನಮ್ಗೆ ನಾವು ಹೆಮ್ಮೆ ಪಡ್ಕೋಕೆ ನಾವು ಭಾರತೀಯರದೇವೆ ಅಂತ ಹೇಳಿ ಬೇರೆ ಯಾವುದೋ ದೇಶದ ಸೆಂಟೆನ್ಸು ಅಥವಾ ಏನೂ ಬೇಕಾಗಿಲ್ಲ. ನಮ್ಮ ದೇಶ ಯಾವತ್ತೂ ಏನೈತಂದ್ರೆ ಶ್ರೀಮಂತ ಇತ್ತು, ಶ್ರೇಷ್ಠ ಇತ್ತು, ಈಗೂ ಇದೆ. ಆದರೆ ಇಲ್ಲಿ ಎರಡು ವಿಷಯಗಳ ಕೊರತೆ ಆಗಿದೆ. ಒಂದು ಕರ್ತವ್ಯ ಪ್ರಜ್ಞೆ ಇಲ್ಲ ನಮ್ಮಲ್ಲಿ, ಇನ್ನೊಂದು ಹೊಣೆಗಾರಿಕೆಯ ಅಭಾವ ಆಗಿಬಿಟ್ಟಿದೆ. ಸೊ ನಾನು ಏನು ಮಾಡ್ತೀನಿ ಅಂದರೆ, ಈಗ ನಿಮ್ಗೊಂದು ಕಥೆಯನ್ನು ಹೇಳ್ತೀನಿ. ಆ ಕಥೆಯಲ್ಲಿ ನೀವು ಏನು ಮಾಡ್ಬೋದು ಅಂದರೆ ಎರಡನ್ನು ಕಾಣ್ಬೋದು. ಏನಂದ್ರೆ ಒಬ್ಬ ಭಿಕ್ಷುಕ ಇರ್ತಾನೆ. ಅಲ್ಲಿ ಒಂದು ಊರು ಇರ್ತೈತಿ. ಆ ಊರಲ್ಲಿ ಒಂದು ಗಂಟೆ ಇರ್ತೈತೆ. ಆ ಗಂಟೆಯನ್ನು ಬಾರಿಸಿದವ್ರು ಎಲ್ಲರೂ ರಾಜ ಆಗ್ತಾರೆ. ವಿಚಿತ್ರ ಅನಿಸ್ತಿರ್ಬೋದಲ್ಲ, ಗಂಟೆ ಎಲ್ಲರೂ ಬಾರಿಸಿದವ್ರು ರಾಜ ಆಗ್ತಾರೆ ಅಂದರೆ ಎಲ್ಲರೂ ಬಾರಿಸ್ಕೊತ ಕುಂದಿರ್ತಾರೆ. ಅದ್ರಲ್ಲಿ ಒಂದು ಕಂಡೀಷನ್ ಇರ್ತೈತಿ. ಏನಪ್ಪ ಕಂಡೀಷನ್ ಅಂದ್ರೆ, ಅಲ್ಲಿ ಯಾರು ಹೋಗಿ ಬಾರಿಸಿರ್ತಾರಲ್ಲ ಅವರು ಎರಡು ವರ್ಷ ರಾಜ ಆಗ್ತಾರೆ. ಎರಡು ವರ್ಷ ಆದ ನಂತರ ಅವ್ರಿಗೆ ಒ ಏನೊಂದು ಶಿಕ್ಷೆ ಅಂದ್ರೆ, ಅವರು ರಾಜ ಆಗಿದ ನಂತರ ಎರಡು ವರ್ಷ ಒಂದು ಅತಿ ಕ್ರೂರವಾಗಿರುವಂಥ ಒಂದು ಕಾಡು ಇರ್ತೈತಿ. ಆ ಕಾಡಿನಲ್ಲಿ ಹೋಗಿ ಅವ್ರನ್ನ ಬಿಟ್ಟು ಬರ್ತಿರ್ತಾರೆ. ಆ ಕಾಡಿನಲ್ಲಿ ಯಾರಿಗೂ ಅವ್ರಿಗೇನು ಅರಮನೆ ಅದು ಏನೂ ಇರಲ್ಲ. ಅವ್ರು ಏನಿರ್ತಾರಂದರೆ ಸಿಂಪಲಾಗಿ ಅಲ್ಲಿ ಕಾಡು ಪ್ರಾಣಿಗಳು ಏನು ಮಾಡ್ತಾವೆ, ಪ್ರಾಣಿಗಳು ಇರ್ತಾವೆ, ಸಿಂಹ ಹುಲಿ ಎಲ್ಲ ಇರೋ ಅವು ಬರ್ತಿಕ್ಕಿ ಹಾಯ್ ಬಂದ್ಯಾ ರಾಜ ಬಾ ಕುತ್ಕೋ ಅಂತಂದ್ರೆ ಹೇಳಂಗಿಲ್ಲ. ಏನು ಮಾಡ್ತಾವೆ ಅಂದ್ರೆ ಹೊಟ್ಟೆ ಹಸ್ದಿರ್ತೈತಿ, ಏ ಬಂದು ಅಂತ ಹೇಳಿ ಹರ್ದು ತಿಂದ್ಬಿಡ್ತಾವೆ ಅಷ್ಟೇ. ಆ ಕಾರಣಕ್ಕೆ ಪ್ರತಿಯೊಬ್ರು ಏನು ಮಾಡ್ತಿರ್ತಾರೆ, ಅಲ್ಲಿ ಸಿಂಹಾಸನ ಖಾಲಿ ಇದ್ರೂ ಯಾರೂ ರಾಜ ಆಗಕ್ಕೆ ಒಪ್ಪಂಗೇ ಇಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತೈತಿ, ಹೋದರೆ ಖೇಲ್ ಖತಮ್ ದುಕಾನ್ ಬಂದ್ ಅಂತ ಹೇಳಿ. ಆದ್ರೆ ಒಬ್ಬ ಭಿಕ್ಷುಕ ಏನು ಮಾಡ್ತಾನಂದ್ರೆ ಆ ಧೈರ್ಯ ಮಾಡಿ ಆ ಗಂಟೆಯನ್ನು ಹೊಡಿತಾನೆ. ಎಷ್ಟು ವರ್ಷಗಳಿಂದ ಅಲ್ಲಿ ಆ ಊರಿಗೆ ರಾಜ ಇರಂಗಿಲ್ಲ, ಆದರೆ ಅವ್ನು ಭಿಕ್ಷುಕ ಹೊಡೆದಿದ್ದು ನೋಡಿ ಎಲ್ಲರಿಗೂ ಆಶ್ಚರ್ಯ ಆಗ್ತೈತಿ. ಆಶ್ಚರ್ಯ ಆಗ್ತೈತಿ. ಎಲ್ಲರೂ ಏನು ಮಾಡ್ತಾರಂದ್ರೆ ಅವ್ನ ಕಡೆ ಹೋಗ್ತಾರೆ. ಹೋಗಿ ಅವ್ನ ಸನ್ಮಾನ ಮಾ ಏನು ಮಾಡ್ತಾರೆ, ರಾಜ್ಯಾಭಿಷೇಕ ಮಾಡಿ ಅವ್ನು ರಾಜ ಅಂತ ಹೇಳಿ ಎಲ್ಲರೂ ಒಪ್ತಾರೆ. ಅವ ಫುಲ್ಲು ಖುಷಿಯಾಗ್ಬಿಡ್ತಾನೆ, ನಾನು ರಾಜ ಆದ್ನಿ ರಾಜ ಆದ್ನಿ ಅಂತ ಹೇಳಿ. ಆದ ನಂತರ ಅವನ್ನ ಭಾಳಷ್ಟು ಒಳ್ಳೆಯ ರೀತಿಯಾಗಿ ಅವ ರಾಜ್ಯಭಾರ ಮಾಡ್ತಾನೆ, ಎಲ್ಲ ಮುಗಿತೈತಿ. ಮುಗಿದ ನಂತರ ಎರಡು ವರ್ಷ ಮುಗಿತೈತಲ್ಲ, ಅವಾಗ ಸೈನಿಕರೆಲ್ಲ ಏನು ಮಾಡ್ತಾರಂದ್ರೆ ನಾವೇ ಒಳಗಡೆ ಅವ್ನ ಕುಣ್ಸ್ಕೊಂಡು ಒಯ್ತಾ ಇರ್ತಾರೆ. ಅವಾಗ ಅವನು ನಗ್ತಿರ್ತಾನೆ. ಆ ಇಬ್ಬರು ಸೈನಿಕರಿಗೆ ಗೊತ್ತಾಗಲ್ಲ, ನಾವು ಇಷ್ಟು ದಿವಸದಿಂದ ಎಷ್ಟು ರಾಜರನ್ನು ಹೋಗಿ ಆ ಕಾಡ್ನಾಗ ಬಿಟ್ಟಿದ್ದೀವಿ, ಆದರೆ ಈ ರಾಜ ಯಾಕೆ ಇಷ್ಟು ಸುಮ್ಮ ಕೂತಾನು ಅಂತ ಹೇಳಿ ಆಶ್ಚರ್ಯ ಆಗ್ತೈತಿ. ಯಾಕಿದಿರ್ಬೋದು ಹೇಳ್ರಿ? ಆ ಏನಂದ್ರೆ ಆ ಕಾಡನ್ನು ಅವ ಏನು ಮಾಡಿರ್ತಾನಂದ್ರೆ ಒಂದು ದೊಡ್ಡ ಸಿಟಿಯಾಗಿ ಕನ್ವರ್ಟ್ ಮಾಡಿರ್ತಾನೆ. ಎರಡು ವರ್ಷ ಅವ ಏನು ರಾಜ ಆಗಿರ್ತಾನಲ್ಲ, ಅತಿಯಾಗಿ ಕ್ರೂರ ಆಗಿರುವಂಥ ಪ್ರಾಣಿಗಳನ್ನು ಅವ್ನು ಹಿಡ್ಸ್ಕೊಟ್ಬಿಡ್ತಾನೆ. ಅಲ್ಲಿರುವಂಥ ಎಲ್ಲ ಗಿಡಗಳನ್ನು ಕಡ್ದು ಬಿಟ್ಟು ಅಲ್ಲಿ ದೊಡ್ಡಾಗಿರುವಂಥ ಒಳ್ಳೆಯಾಗಿರುವಂಥ ಸಿಟಿಯನ್ನು ಕಟ್ತಾನೆ. ಇದರ ಅರ್ಥ ಏನಪ್ಪ ಅಂದ್ರೆ, ನಮ್ಮ ಕರ್ತವ್ಯ ನಮ್ಗೆ ಗೊತ್ತಿತ್ತಂದ್ರೆ, ನಮ್ಮ ಹೊಣೆಗಾರಿಕೆ ನಾವು ಏನು ಐತಿ ಅಂತ ಹೇಳಿ ನಾವು ತಿಳ್ಕೊಂಡು ಅಂದ್ರೆ ಅವಾಗ ಈ ಯಾವುದೇ ರೀತಿ ಕೊರತೆಗಳು ಬರಂಗಿಲ್ಲ. ನಾವು ಯಾವುದೋ ಒಂದು ಕಷ್ಟ ನಮಗೆ ಮುಂದೆ ಬರೋದೈತಂದ್ರೂ ನಾವು ಅದನ್ನ ಏನು ಮಾಡ್ಬೋದು ಅಂದರೆ ನಮ್ಮ ಇಷ್ಟವಾಗಿ ಏನು ಮಾಡ್ಬೋದು, ಬದಲಾಯಿಸ್ಬೋದು ಅಂತ ಹೇಳ್ತಾ, ಹೊಣೆಗಾರಿಕೆ ಅಭಾವ ಇರಬಾರ್ದು, ನಮ್ಮ ಹೊಣೆಗಾರಿಕೆ ಏನೈತೆ ಅಂತ ಗೊತ್ತಿರಬೇಕು ಮತ್ತು ಎಲ್ಲರಿಗೂ ನಮ್ಮ ಕರ್ತವ್ಯದ ಪ್ರಜ್ಞೆ ಇರಬೇಕು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.